ಕನ್ನಡ ಚಿತ್ರರಂಗದ ಖ್ಯಾತ ನಟ ನಿರ್ದೇಶಕ
ಅಷ್ಟು ಬಿಟ್ಟರೆ ಅಷ್ಟೇ. ಆ ಥರ ತುಂಬ ದಿನ ಆಗಿತ್ತು.
ಸಿನಿಮಾಲೇ ದುಡ್ದು ಸಿನಿಮಾಗಲ್ಲೇ ಕಳ್ಕೊಳ್ಳೋದು ಇದೆಯಲ್ಲ ಸರ್, ಅಂದರೆ ಸಿನಿಮಾಗೆ ಕಮಿಟ್ಮೆಂಟ್ ಅದೊಂದು. ಸಿನಿಮಾದಿಂದ ನಾನೇನೋ ಮಾಡ್ತೀನಿ ಅಂತಲ್ಲ, ಬಟ್ ಸಿನಿಮಾಗೋಸ್ಕರ ಜನಗಳಿಗೋಸ್ಕರ ಏನು ಮಾಡೋಕ್ಕೂ ಸೈ ಅಂತಿದ್ದಂಥವ್ರು.
ಆ ಥರ ಮತ್ತೆ ಯಾರು ಹುಟ್ಟಲ್ಲ ಇಂಡಸ್ಟ್ರಿ. ಆ ಥರ ಎಲ್ಲ ಯೋಚನೆ ಮಾಡೋವಂಥವ್ರು. ಅದೊಂದು ಕಾಲ, ಅದೊಂದು ಯುಗ, ಮತ್ತೆ ಅದು ನಡೆಯಲ್ಲ. ಯಾಕಂದರೆ ಆವಾಗ ದಿನಗಳು ಹಾಗಿತ್ತು, ಇವಾಗ ಅದನ್ನ ಯೋಚನೆ ಮಾಡೋಕ್ಕಾಗಲ್ಲ. ಮತ್ತೆ ಹಾಕಿ ಮತ್ತೆ ಅಲ್ಲೇ ಮಾಡಿ ಅಲ್ಲೇ ಮಾಡ್ತೀನಿ ಅನ್ನೋದು ಆವಾಗಿತ್ತು. ಇವ್ರು ಮಾಡಿದ್ರು, ಇವರು ಅದನ್ನು ಇದನ್ನು ನಡೆಸ್ಕೊಂಡು ಬಂದರು. ಮತ್ತೆ ಅದೆಲ್ಲ ಆಗಲ್ಲ ಇಂಡಸ್ಟ್ರಿಲಿ. ಒಬ್ಬರೇ Dwarakish ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
S Dwarakish ಅವರು ಅಂತ ಬಂದಾಗ ರಾಜ ಕುಳ್ಳ ಅಂತಾನೆ ಫೇಮಸ್ ಆದಂಥವ್ರು. ಈಗಾಗಲೇ ಶ್ರೀ ಮುರಳಿ ಅವರು ಹೇಳಿದಂತೆ Dwarakish ಅವರು ಕನ್ನಡ ಇಂಡಸ್ಟ್ರಿಗೆ, ನಮ್ಮ ರಾಜ್ಯಕ್ಕೆ ಒಬ್ಬರೇ, ಅವರನ್ನು ರೀಪ್ಲೇಸ್ ಮಾಡೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿದರು. ನಾವು ಈಗಾಗಲೇ ಅವರ ಕುಟುಂಬದ ಬಗ್ಗೆ ಹೇಳ್ತಾ ಇದ್ವಿ, ಇಬ್ಬರು ಪತ್ನಿಯರು ಅಂತ. ಅಂಬುಜಾ ಅವರನ್ನ ಪ್ರೀತಿಸಿ ಮದುವೆ ಆಗಿದ್ರು Dwarakish ಅವರು. ಆದರೆ ಶೈಲಜಾ ಅವ್ರನ್ನ ಮದುವೆ ಆಗೋದಕ್ಕೆ ಕಾರಣ ಏನಪ್ಪ ಅಂದರೆ, ಈ ಚಲನಚಿತ್ರ ಸಿನಿರಂಗಕ್ಕೆ ಅಂತ ಬಂದಂಥ ಸಂದರ್ಭದಲ್ಲಿ ಶೈಲಜಾ ಅವರು ಒಂದ್ಸತಿ ಮೀಟ್ ಮಾಡ್ತಾರೆ Dwarakish ಅವ್ರನ್ನ, ನನ್ನ ಅಕ್ಕನ ಮಗಳಿಗೆ ಒಂದು ಚಾನ್ಸ್ ಕೊಡಿಸಿ ಸಿನಿಮಾದಲ್ಲಿ ಅಂತ. ಆದರೆ ಅವರಿಗೆ ಅಕ್ಕನ ಮಗಳಿಗೆ ಚಾನ್ಸ್ ಕೊಡ್ಸೋಕ್ಕಾಗಲಿಲ್ಲ. ಆದರೆ ಇವರ ಮಧ್ಯೆ ಇದ್ದಂಥ ಸ್ನೇಹ ಪ್ರೀತಿಯಾಗಿ ಮುಂದುವರಿಯುತ್ತೆ. ಅದಾದ ಬಳಿಕ ಮದುವೆವರೆಗೂ ಹೋಗುತ್ತೆ. ಅಂಬುಜಾ ಅವ್ರನ್ನ ಕೇಳ್ತಾರೆ, ನಾನು ಇವ್ರನ್ನ ಇಷ್ಟಪಡ್ತಾ ಇದ್ದೀನಿ, ಮದುವೆ ಆಗ್ಲಾ ಅಂತ. ಬಟ್ ಅಂಬುಜಾ ಅವ್ರಿಗೆ ನೋವಾದರೂ ಕೂಡ ನಿಮ್ಮಿಷ್ಟನೇ ನನ್ನ ಇಷ್ಟ, ನೀವು ಯಾರನ್ನ ಇಷ್ಟಪಡ್ತೀರೋ ನನಗೂ ಅವ್ರು ಇಷ್ಟನೇ ಅಂತ ಜಸ್ಟ್ ಹಂಗೆ ಹೇಳಿ ಬಿಟ್ಬಿಡ್ತಾರೆ. ಹಾಗಾಗಿ ಎರಡನೇ ಮದುವೆನ ಆಗ್ತಾರೆ Dwarakish ಅವರು.